ಯಾಕೆ ಹೊರಗಡೆ ಬರಬೇಕಾದ್ರೆ, ಈ ಪ್ರಕೃತಿ ಸೌಂದರ್ಯ ಸವಿಯಬೇಕಾದ್ರೆ ಯಾವುದಾದ್ರೂ ದೊಣ್ಣೆ ನಾಯಕನ ಅಪ್ಪಣೆ ಪಡೆಯಬೇಕಿತ್ತು ಏನು?
No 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 no, misunderstanding ಮಾಡ್ಕೊಂಡಿದ್ದೀರಾ ಮಿಸ್ ಪಲ್ಲವಿ ಅವರೇ. ಈ ಊರಿನ ಆಗರ್ಭ ಶ್ರೀಮಂತರು ಮೇಲಾಗಿ ಕೈಗೊಂದು ಕಾಲ್ಗೊಂದು ಆಳನ್ನು ಇಟ್ಟುಕೊಂಡ್ರು ತಾವು ಹೀಗೆ ಕಾಲ್ನಡಿಗೆಯಲ್ಲಿ ಬರುವುದೆಂದರೆ ನನ್ನ ಮನಸ್ಸಿಗೆ ಸ್ವಲ್ಪ ಮುಜುಗರ ಎನ್ನಿಸುತ್ತಿದೆ. ಪಲ್ಲವಿ, ನೀನು ಹೂ ಎಂದರೆ ಇದರ ಏರ್ಪಾಡನ್ನು ನಾನು ಮಾಡಿಕೊಡುತ್ತೇನೆ.
ನನಗೋಸ್ಕರ ಆ ತೊಂದರೆ ಯಾರು ತೆಗೆದುಕೊಳ್ಳಬೇಕಾಗಿಲ್ಲ. ನನ್ನ ವಿಷಯದಲ್ಲಿ ಭಾಗವಹಿಸಿರ್ಬೋದು, ಆದ್ರೆ ನನ್ನ ವಿಷಯದಲ್ಲಿ ಮೂಗು ತೋರಿಸಿದ್ದೇ ಆದ್ರೆ.
ಪಲ್ಲವಿ, ನಿನ್ನನ್ನು ನನ್ನ ಹೃದಯ ಎಂಬ ಪಲ್ಲಕ್ಕಿಯಲ್ಲಿಟ್ಟು ಪೂಜಿಸುತ್ತಿರುವೆ.
ಅಂದರೆ ತಮ್ಮ ಮಾತಿನ ಅರ್ಥ?
ಪಲ್ಲವಿ, ನನಗೆ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸವಿಲ್ಲ. ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಎಂದು ನಾನು ಈ ಊರಿಗೆ ಕಾಲಿಟ್ಟೆನು ಅಂದೇ ನಿನ್ನ ಸೌಂದರ್ಯಕ್ಕೆ ಮಾರೋಗಿದ್ದೇನೆ. ನನ್ನ ಜೀವನದಲ್ಲಿ ಮದುವೆ ಎಂಬ ಮಂಗಳ ಕಾರ್ಯವಾಗಬೇಕಾದರೆ ಅದು ನಿನ್ನಿಂದ ಮಾತ್ರ ಸಾಧ್ಯ ಎಂದು ನಾನು ತೀರ್ಮಾನಿಸಿ ಬಿಟ್ಟಿದ್ದೇನೆ. ಪಲ್ಲವಿ, ನನ್ನ ನೂರಾರು ಜನ ಅರಸಿರರಲ್ಲಿ ನಿನ್ನನ್ನೇ ನನ್ನ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಹಾ, ಏನಂತೀಯ?
ನನ್ನ ಕಾಲಲ್ಲಿರುವ ಚಪ್ಪಲಿ ನಮ್ಮ ಮುಖ ಕೆತ್ತು ಹಾಗ ಹೊಡಿಬೇಕು ಅಂತೀನಿ.
ಪಲ್ಲವಿ!
ಏಯ್! ಚಪ್ಪಲಿಯನ್ನು ಎಸಿ ರೂಮಿನಲ್ಲಿ ಬಿಟ್ಟಾಕ್ಷಣ ಅದನ್ನು ತಲೆ ಮೇಲೆ ಹೊತ್ತುಕೊಂಡು ತಿರುಗುವ ಮೂರ್ಖಳು ನಾನಲ್ಲ.
ಅಂದರೆ ನಿನ್ನ ಮಾತಿನ ಅರ್ಥ?
ಅರ್ಥವಾಗ್ಲಿಲ್ವಾ? ಇಂಥ ಶುಭವಾಣಿ ಅರ್ಥವಾಗೋದು ಇಲ್ಲ. ಸರ್ಕಾರದ ಕಾನೂನುಗಳನ್ನು ತಿರುಮುರುವ ಮಾಡುವ ನಿನ್ನಂತ ಮಾರ್ಗಡೆ ಬುದ್ಧಿಗೆ ಎಲ್ಲಿಂದ ಅರ್ಥವಾಗ್ಬೇಕು?
ಲೇ ಪಲ್ಲವಿ, ಮೆತ್ತಗೆ ಮಾತನಾಡಿ ನಿನ್ನನ್ನು ಒಲಿಸಿಕೊಳ್ಳಬೇಕೆಂದರೆ ಎಷ್ಟು ಸೊಕ್ಕಿನಿಂದ ಮಾತನಾಡುತ್ತಿರುವೆ ಹೆಣ್ಣೆ. ಸುಮ್ಮನೆ ಹಠ ಮಾಡಬೇಡ. ನಿನಗೆ ಏನು ಬೇಕು ಕೇಳು, ಎಷ್ಟು ದೊಡ್ಡ ಬೇಕು ಕೇಳು, ಕೊಡುತ್ತೇನೆ. ಆದರೆ ಒಂದೇ ಒಂದು ಸಾರಿ ನಿನ್ನ ದೇಹದ ರುಚಿ ಉಣ್ಣಬೇಕೆನ್ನುತ್ತಿದೆ ನನ್ನ ಮೈಮನ.
ಏ ಅವಿವೇಕಿ, ಕೈಯಲ್ಲಿ ಕಾಸಿದೆ ಅಂತ ಕುಬೇರನಂತೆ ಮೆರೆಯಬೇಡವೋ? ಏ ನನ್ನ ದೇಹ ಎಣ್ಣೆ ಇದ್ರು ನನ್ನ ಗಂಡನಿಗೆ ಮೀಸಲು ಹೊರತು ನಿನ್ನಂತವನಿಗೆ ಅಲ್ಲ. ನನ್ನ ಗಂಡ ಕುರುಡನೇ ಇರ್ಲಿ, ಕುಂಟನೇ ಇರ್ಲಿ, ಅವನೇ ನನಗೆ ತಾಳಿ ಕಟ್ಟಿದ ಗಂಡ. ಅಂತದ್ರಲ್ಲಿ ನನ್ನ ಶೀಲದ ಸನಿಹ ಬಂದಿದ್ದೆ ಆದ್ರೆ ಎದ್ದು ಬಂದು ಎದೆಗೆ ಒದೀತಾರೆ ಇದೇ ಸಮಾಜದ ಗಂಡುಳ ಗರತಿಯರು.
ಲೇ ಪಲ್ಲವಿ, ಜಡೆಗೆ ಮುಡುಕಿ ತೊಟ್ಟು ಮಲ್ಲಿಗೆ ತೊಟ್ಟು ಮೊಸರೆ ತಿಕ್ಕುವ ಹೆಣ್ಣು ನೀನು. ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ತೊಡೆ ತಟ್ಟಿ ಮೀಸೆ ತಿರುವ ಗಂಡು ನಾನು, ನನಗೆ ಅಷ್ಟು ಸೊಕ್ಕಿರಬಾರದು. ಲೇ ದ್ವಂಗ್ಲಾಡಿ.
ఏం చూస్తావు? ಇವತ್ತು ఏడు వస్తాను, నేను చూస్తావు. దా, ಬಾ ಬಾ ಬಾ.
ಎಲ್ಲೋ ನಯವಂಚಕ, ನಿನ್ನಂತ ಕಾಮುಕನಿಂದ ಎಷ್ಟೋ ಹೆಣ್ಣು ಮಕ್ಕಳ ಜೀವನ ಸರ್ವನಾಶವಾಗಿದೆ. ಅದಕ್ಕೋಸ್ಕರ ಅಂತ್ಯ ಹಾಡಲು ಬರ್ತಾ ಇದ್ದಾನೆ ನನ್ನ ಹೃದಯ ಗೆದ್ದ ರೈತ ಹುಲಿಯ.
ರೈತ ವಂಶದ ಹುಲಿ. ನಾನೇ ರಾಜಾದಿರಾಜ ರಾಜ ಇರುವಾಗ ಅವನೇ ಅವನ್ಲಿ ಇಲಿ. ಒಂದೇ ಒಂದು ದಿನ ಬದುಕುತ್ತೇನೆಂಬ ಭರವಸೆಯಲ್ಲಿರುವ ಹೂ ನಗುತ್ತಿರುವಾಗ 100 ವರ್ಷ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿಯಾಗಿ ದರ್ಬಾರ್ ಮಾಡಿದವನು ಈ ದರ್ಪದ ಹುಲಿ. ಮೇಲಾಗಿ ಈ ಊರಿನ ದನಿ ನಾನಿರುವಾಗ ಅವನೇ ಅವನ್ಲಿ ಇಲಿ.
ಈ ದಟ್ಟವಾದ ಕಾಡಿನಲ್ಲಿ ಆ ಸೂರ್ಯನ ಕಿರಣ ಒಂದು ಕ್ಷಣವಾದರೂ ಭೂಮಿಗೆ ಅಪ್ಪಳಿಸದೇ ಇರುವುದಿಲ್ಲ. ಅದೇ ರೀತಿ ನನ್ನ ಬಾಳಿನ ಆಶಾ ಕಿರಣವಾದ ನನ್ನ ರೈತ ಹುಲಿಯನ ಕೈಯಲ್ಲಿ ಸಿಕ್ಕು ಸತ್ತು ಹೋಗಬೇಡ. ಸುಮ್ಮನೆ ಹೊರಟು ಹೋಗ ಇಲ್ಲಿಂದ.
ಲೇ ಸೂಪರ್, ಈ ನಿನ್ನ ಕೃತಕ ಮಳೆಯ ಭರವಸೆಯ ಹೂವನ್ನು ನನ್ನ ಕಿವಿಯಲ್ಲಿ ಇಡುತ್ತೇನೆಂದರು ನಾನು ನಂಬುತ್ತೇನೆಂದು ತಿಳಿದಿರುವೆ ಪಲ್ಲವಿ? ಪಲ್ಲವಿ, ನೀನು ಈ ಊರಿನ ನೀರನ್ನು ಮಾತ್ರ ಕುಡಿದಿರುವೆ, ಆದ್ರೆ ನಾನು ಇಡೀ ಸ್ಟೇಟ್ ನೀರನ್ನು ಕುಡಿದು ಬಂದಿರುವೆ. ಪಲ್ಲವಿ, ಅತಳ ಸುತಳ ಪಾತಾಳ ಒಂದಾಗಿ ಆ ಹರಿಹರ ಬ್ರಹ್ಮಾದಿಗಳು ಬಂದರು ಇಂದು ನಿನ್ನನ್ನು ಕಾಪಾಡಲು ಸಾಧ್ಯವೇ ಇಲ್ಲ. ಲೇ ದಂಗ್ಲಾಡೆ, ದಾ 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 ದಾ.
ಬಿಡ.
ನಾನಿನ್ನ ಬಿಡಲಾರೆ.
ಲೇ ಗಂಡಸ್ತನವಿಲ್ಲದ ಶಂಡ, ಬಿಡಲೇ ಅವಳ ಕೈಯನ್ನು. ಇಲ್ಲದಿದ್ದರೆ ಈ ನನ್ನ ಕೊಡಲೆಯಿಂದ ನಿನ್ನ ರುಂಡ ಚಂಡಾಡಿ ಬಿಡುತ್ತೇನೆ.
ಲೇ, ಈ ಘಟ ಸರ್ಪವನ್ನು ಕೆಣಕಲು ಮುಟ್ಟಲು ಬಂದವನು ನೀನೇ ಅವ್ರಲೇ.
ಲೇ ಬಚ್ಚ, ನೀನು ಘಟಸರ್ಪವಾದರೆ ನಾನು ಗರಿ ಬಿಚ್ಚಿದ ಗರುಡ. ನಿನ್ನನ್ನು ಕುಕ್ಕದೆ ಬಿಡಲಾರ ಈ ರೈತ ವಂಶದ ಹುಲಿ, ಅರ್ಥಾತ್ ಹುಲಿಯ.
ರೈತ ವಂಶದ ಹುಲಿ. ಹುಲಿ ಎಂಬ ಹೆಸರಿಟ್ಟುಕೊಂಡ ಮಾತ್ರಕ್ಕೆ ಹುಲಿಯಂತೆ ಅರಸಾಡಲು ಬಂದರೆ ಹೊತ್ತು ನೋಡಿ ನಿನ್ನ ಘಟ ಉರುಳಿಸಬೇಕಾಗುತ್ತದೆ. ಎಚ್ಚರ. ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗಿಬಿಡು.
ಲೇ ಮಗಣ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ಇಂದು ನನ್ನ ಪಲ್ಲವಿಯನ್ನು ಕೆಣಕಿ ನನ್ನ ರೋಷವನ್ನು ಮತ್ತಷ್ಟು ಹೆಚ್ಚಿಸಿದೆ. ಆ ಹಚ್ಚಿದ ಉರಿಯಲ್ಲಿ ನೀನು ನಿನ್ನ ಬೆನ್ನು ಹಿಂದೆ ಬಂದವರು ಸುಟ್ಟು ಬೂದಿಯಾಗಲೇಬೇಕು. ಅಲ್ಲಿಯವರೆಗೆ ರೈತರ ವಂಶದಲ್ಲಿ ಹುಟ್ಟಿದ ನನ್ನ ಮನಸ್ಸಿಗೆ ಸಮಾಧಾನವೇ ಇಲ್ಲ.
ರೈತ ವಂಶ.
ಅಷ್ಟೇ ಅಲ್ಲಲೇ ಮಗನ, ಹಿಂಡು ಹುಲಿಗಳ ಹಾಲು ಕುಡಿದ ಸರ್ದಾರ ಇವನು.
ಹಿಂಡು ಹುಲಿಗಳ ಹಾಲು ಕುಡಿದ ಸರ್ದಾರ. ಲೇ ಸರ್ದಾರ್ ನಾನೆಂದು ಮೇಲು ಕೀಳು ಎಂಬುದನ್ನು ಮರೆತು ನಮ್ಮನ್ನು ತುಚ್ಛವಾಗಿ ಕಂಡರೆ ಹದ ತಪ್ಪಿಸಿ ನಿನ್ನ ಘಟ ಉರುಳಿಸದಿದ್ದರೆ ಜಲ್ತು ಹಾಕತೆ ಬುಸ್ತು ರಾಕತೆ ಏ ಬರ್ನಾರ್ಕೋ ಬೆಂಕಿ ಖಾತೆ.
ಲೇ ಬೆಂಕಿ, ಪುಣ್ಯಭೂಮಿಯಾದ ಈ ಊರಲ್ಲಿ ಕರ್ಮದ ಕಟ್ಟಿಗೆಯನ್ನೊಟ್ಟಿ ಧರ್ಮವನ್ನು ಸುಡುತ್ತಿರುವಿರಿ. ನಿತ್ಯ ಕೆಟ್ಟ ಕರ್ಮದಲ್ಲಿ ಕೈ ತೊಳೆಯುತ್ತಿರುವ ನಿಮ್ಮಂತವರ ಜಾತಕಕ್ಕೆ ಬೆಂಕಿ ಹಚ್ಚಲು ಬಂದಿರುವನು ರೈತ ವಂಶದಲ್ಲಿ ಹುಟ್ಟಿ.
ಹುಲಿಯ. ಲೇ ಹುಲಿಯ, ನಿಮ್ಮಂತ ಎಷ್ಟೋ ಕುಣ್ಣಿಗಳನ್ನು ರುಂಡವನ್ನು ಕತ್ತರಿಸಿ ಮೊಂಡವನ್ನು ರಕ್ತದೊಂದಿಗೆ ಮಣ್ಣು ಮಾಡಿ ಬಂದಿರುವೆ. ಲೇ ಹುಲಿಯ, ಈ ಕಂಗೆಟ್ಟ ಕಾಳಿಂಗ ಸರ್ಪವನ್ನು ಕೆಣಕಿದರೆ ಸೊಟ್ಟು ಬಾರ್ ಮಾಡಿ ಬಿಡುವನು ಈ ಬೆಂಕಿ.
ಲೇ ಬೆಂಕಿ, ಈ ಹುಲಿ ಒಂದು ಸಲ ಕಾಲು ಕೆದರಿ ಮುಂದೆ ಹೆಜ್ಜೆ ಇಟ್ಟರೆ ಮುಗಿಯಿತು. ಮುಂದೆ ಬರುವ ನಿನ್ನಂತ ನರವ್ಯಾಘ್ರರನ್ನು ಹರಿದು ತಿನ್ನುವುದೇ ನನ್ನ ಕಾಯಕ.
ನೋಡು ಹುಲಿಯ, ಈ ವಿಷಯ ನಿನಗೆ ಸಂಬಂಧಪಟ್ಟಿದ್ದಲ್ಲ. ಈ ಹಸಿದ ಸಿಂಹ ಬೇಟೆಯಾಡುತ್ತಿದೆ. ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗಿಬಿಡು.
ಲೇ ಬೆಂಕಿ, ಸುಮ್ಮನೆ ಹುಲಿ ಸಿಂಹ ಎಂದು ಯಾಕೆ ನರ ಹರ್ಕೊಳ್ತಾ ಇದ್ದೀಯ? ಒಂದು ಹೆಣ್ಣಿನ ಮಾನ ಪ್ರಾಣ ಹೋಗುವುದನ್ನು ನೋಡಿಕೊಂಡು ಹೋಗುವುದು ಭಾರತೀಯ ವೀರರ ಲಕ್ಷಣವಲ್ಲ. ಅದು ಈ ಹುಲಿಯನ ಜಾಯಮಾನದಲ್ಲೇ ಇಲ್ಲ. ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳುವ ಅರಿಶಿನ ಕುಂಕುಮವನ್ನು ನಮ್ಮ ಕರ್ನಾಟಕದ ಬಾವುಟವನ್ನಾಗಿ ಮಾಡಿಕೊಂಡು ಬದುಕುವ ನಾವು ಬಾವುಟವನ್ನೇ ಮುಟ್ಟಿದರೆ ಬಿಡುವುದಿಲ್ಲ. ಅಂಥದರಲ್ಲಿ ಒಂದು ಹೆಣ್ಣಿನನ್ನು ಮುಟ್ಟಿದರೆ ಬಿಡ್ತೀವ? ಅದು ಚಾನ್ಸೇ ಇಲ್ಲ. ಅಂಥದರಲ್ಲಿ ನನ್ನ ಕೈ ಹಿಡಿಯಬೇಕಾದ ನನ್ನ ಅರ್ಧಾಂಗಿ ಪಲ್ಲವಿಯ ಕೈ ಮುಟ್ಟಿದೆ ಎಂದ ಮೇಲೆ ಮುಟ್ಟಿರುವ ನಿನ್ನ ಕೈಯನ್ನು ಕತ್ತರಿಸದೆ ಬಿಡಲಾರ ಈ ಹುಲಿಯ.
ಓಹೋ ಲೇ ಪಲ್ಲವಿ, ಇವನೇ ನಾ ನಿನ್ನ ಕೈ ಹಿಡಿಯುವ ರಣಧೀರ. ನೋಡು ನೋಡು ಪಲ್ಲವಿ, ಇವನು ನಿನ್ನ ಕೈ ಹಿಡಿತಾನೋ ಅಥವಾ ನಾನು ನಿನ್ನ ಶೀಲ ಸವಿತೀನೋ ನೋಡಿ ಬಿಡು.
<laughs> पल्लवी, मछली तड़पता है पानी के वास्ते, मगर मेरा दिल तड़पता है तेरा प्यार के वास्ते।
ಹೋಗಲೇ ಹೋಗು, ಲೇಟ್ ಮಾಡಾಕ ನಾನು ಲೇಟ್ ಲತಿಪ ಅಲ್ಲ. ಕಂಡ ಕಂಡ ಹೆಣ್ಣಿನ ಮೇಲೆ ಸೂರತನ ತೋರಿಸುವ ಚಂಡ ಈ ನಿನ್ನ ಗೊಡ್ಡು ಬೆದರಿಕೆಗೆ ಓಡಿ ಹೋಗುವ ಹೇಡಿ ನಾನಲ್ಲ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣಮಾನವನ್ನು ಕಾಪಾಡಿದ್ರಿ ನೀವು. ಇಲ್ಲವಾದ್ರೆ ಇಷ್ಟೊತ್ತಿಗೆ ಆ ಕ್ರೂರಿ.
ಮುಂದೊಂದು ಮಾತನಾಡಬೇಡ ಪಲ್ಲವಿ. ಆದಷ್ಟು ಬೇಗನೆ ನನ್ನ ಅಣ್ಣನನ್ನು ಕರಿತಂದು ನಿನ್ನ ಕೊರಳಿಗೆ ಕರಿಮಣೆ ಸರ ಕಟ್ಟಿ ನನ್ನ ಅರ್ಧಾಂಗಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಈಗಲಾದರೂ ಸಂತೋಷವೇ?
ಇದಕ್ಕಿಂತ ಭಾಗ್ಯ ಮತ್ಯಾವುದಿದೆ? ಇದೇ ಸಮಯದಲ್ಲಿ ಹಾಡು ಹಾಡಿ ನನ್ನ ಮನ ತಣಿಸಬಾರದೇ ನೀವು?
ಆಯ್ತು ಪಲ್ಲವಿ, ನೀನ್ ಎಷ್ಟದಂತನೇ ಆಗಲಿ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿ ಋತಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲಿದೆ.
ಅವಳ ಮುತ್ತನು ಕಡಲಾಲೆಗಳು ನಿನಗೆ ತರುವೆ ನಾನು, ಸೇರಿ ಮುತ್ತಲಿ ಮುತ್ತಲ್ಲಿ ಮನೆಯ ಕಟ್ಟುವೆನು, ಗಗನ ಅಂಚಲಿ ಕಣ್ಣೊರೆಸಿ ದೀಪ ಹಚ್ಚುವೆನು. ನೀ ನನಗೆ ಜೀವನ ನಗುತ್ತಲಿದೆ. ಲಾ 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 ಲಾ. ಲಾ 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 ಲಾ.
ಪಲ್ಲವಿ, ಒಂದು ಕಡೆ ನನ್ನಣ್ಣನ ಹುಡುಕಾಟದ ಚಿಂತೆಯಾದರೆ ಇನ್ನೊಂದು ಕಡೆ ಹುಚ್ಚರಂತೆ ವರ್ತಿಸುತ್ತಿರುವ ನನ್ನ ಗೆಳೆಯನ ಚಿಂತೆ.
ಯಾಕೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರಿ ಅಲ್ವಾ, ಕಡಿಮೆ ಆಗ್ಲಿಲ್ವಾ ಅವರಿಗೆ?
ತಲೆಗೆ ಬಿದ್ದ ಪೆಟ್ಟು ವಾಸಿಯಾಗಿದೆ, ಆದರೆ ಮಾನಸಿಕವಾಗಿ ಹುಚ್ಚರಂತೆ ತಾನು ಏನೇನೋ ಮಾತನಾಡುತ್ತಿರುತ್ತಾನೆ. ಹಾ ಪಲ್ಲವಿ, ನಾವು ಇಲ್ಲಿ ಮಾತನಾಡುತ್ತ ನಿಂತರೆ ಅಲ್ಲಿ ಅವನು ಏನಾದರೂ ಅನಾಹುತ ಮಾಡಿಕೊಳ್ಳಬಹುದು. ನಡೆ ಹೋಗೋಣ.